ರಾಮಾಪುರದಲ್ಲಿ ಶಾರದಾ ಪ್ರಸಾದರ ಕುಟುಂಬ ಒಂದು ಕಾಲದಲ್ಲಿ ಬಹಳ ಬದುಕಿದ ಕುಟುಂಬವೇ. ಆದರೆ ಕಾಲ ಕಳೆದ ನಂತರ ವ್ಯಾಪಾರದಲ್ಲಿ ನಷ್ಟಗಳು ಬಂದು ಇದ್ದ ಆಸ್ತಿಗಳೆಲ್ಲ ಕರಗಿ ಹೋಗುತ್ತದೆ. ಈಗ ಮನೆ ಕಳೆಯುವುದೇ ಕಷ್ಟವಾಗಿ ಬದಲಾಗುತ್ತದೆ. ಶಾರದಾ ಪ್ರಸಾದರಿಗೆ ಮೂವರು ಮಕ್ಕಳು, ರಮೇಶ್, ಸುರೇಶ್, ಅರುಣ್. ಮೂವರು ಬೇರೆ ಬೇರೆ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡುತ್ತಾ ಇದ್ದರೂ ಬರುವ ಸಂಬಳ ಮನೆ ಖರ್ಚಿಗೆ, ಸಾಲದ ಬಡ್ಡಿಗೆ ಸರಿ ಹೋಗ್ತಾ ಇರ್ಲಿಲ್ಲ. ಮನೆಯಲ್ಲಿ ಬಡತನ ತಾಂಡವ ಮಾಡ್ತಾ ಇರುತ್ತೆ. ಒಂದು ದಿನ ಬೆಳಿಗ್ಗೆ ಆ ಮನೆಯ ಹಾಲ್ನಲ್ಲಿ ಶಾರದಾ ಪ್ರಸಾದ್ ವಿಚಾರದಿಂದ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನು ಅಂದ್ರೆ, ಈ ತಿಂಗಳು ಬಡ್ಡಿ ಕಟ್ಟೋದಕ್ಕೆ ಕೂಡ ಕೈಯಲ್ಲಿ ಚಿಲ್ಲರೆ ಕಾಸಿಲ್ಲ. ಇದು ಹೀಗೆ ಆದ್ರೆ ಮುಂದೆ ಏನ್ ಗತಿನೋ ಏನೋ. ನಂಗೂ ಅದೇ ಅರ್ಥವಾಗ್ತಿಲ್ಲ ಶಾರದಾ. ಒಂದು ಕಾಲದಲ್ಲಿ ನಾಲ್ವರಿಗೆ ಅನ್ನ ಕೊಟ್ಟ ಕೈಗಳು ನಮ್ದು. ಈಗ ನಾವೇ ಸಾಲಕ್ಕಾಗಿ ಕೈ ಚಾಚಬೇಕಾಗಿ ಬಂದಿದೆ. ಮಕ್ಕಳು ಮೂರು ಕಷ್ಟಪಡ್ತಾ ಇದ್ದಾರೆ ಹೊರತು ಅವರ ಸಂಪಾದನೆ ಯಾವ ಮೂಲೆಗೂ ಸರಿ ಹೋಗ್ತಾ ಇಲ್ಲ. ರಮೇಶ್ ಸಂಬಳ ಮನೆ ಬಾಡಿಗೆಗೆ ಸರಿ ಹೋಗುತ್ತೆ. ಸುರೇಶ್ ಅರುಣರ ಸಂಪಾದನೆ ತರಕಾರಿಗೆ ಹಾಲಿಗೆ ಆಗಿ ಹೋಗುತ್ತೆ. ನನ್ಗೇನಕ್ಕೂ ತುಂಬಾ ಭಯವಾಗ್ತಾ ಇದ್ದಾರೆ. ಮೊನ್ನೆ ಆ ಬಡ್ಡಿ ವ್ಯಾಪಾರಿ ಮನೆಗ್ ಬಂದು ಜಗಳ ಮಾಡ್ದ. ಈ ಸಲ ದುಡ್ಡು ಕೊಡ್ತಾ ಇದ್ರೆ ಮನೆನ ಜಪ್ತು ಮಾಡ್ತೀನಿ ಅಂತ ಇದ್ದ. ಈ ವಯಸ್ಸಲ್ಲಿ ನಾವು ರೋಡ್ ಮೇಲೆ ಬೀಳ್ಬೇಕೋ ಏನೋ, ದಿಗಿಲಾಗಿದೆ. ಹಾಗೆ ಆಗೋದಕ್ಕೆ ಬಿಡಲ್ಲ ಶಾರದಾ. ನನ್ನ ಪ್ರಾಣ ಇರುವವರೆಗೂ ಈ ಮನೆನ ಯಾರೂ ತಗೊಳ್ಳೋದಿಲ್ಲ. ಆದರೆ ಪರಿಸ್ಥಿತಿ ಕೈದಾಟಿ ಹೋಗ್ತಾ ಇದೆ. ಏನೋ ಒಂದು ಮಾಡ್ಬೇಕು. ಇಷ್ಟರಲ್ಲಿ ಮೂವರು ಮಕ್ಕಳು ರಮೇಶ್, ಸುರೇಶ್, ಅರುಣರು ದಿಗಿಲಿನಿಂದ ಮನೆಗೆ ಬರುತ್ತಾರೆ. ಅವರ ಮುಖವನ್ನು ನೋಡ್ತಾ ಇದ್ರೆ ಏನೋ ನಡೆದಿದೆ ಎಂದು ಅರ್ಥವಾಗುತ್ತೆ. ಏನ್ರೋ ಮೂವರು ಹೀಗೆ ಬಂದ್ರಿ? ಈ ದಿನ ಕೆಲ್ಸಕ್ಕೆ ಹೋಗಿಲ್ವಾ? ರಮೇಶು, ಯಾಕೋ ಆತರ ಇದೆಯಾ? ಅಮ್ಮ, ನನ್ನ ಫ್ಯಾಕ್ಟ್ರಿಲಿ ಚಿಕ್ಕ ಗಲಾಟೆ ನಡೀತು. ಓನರು ಇನ್ಮೇಲೆ ಕೆಲ್ಸಕ್ ಬರಬೇಡ ಅಂದ್ರು. ನನ್ ಜೊತೆ ಸುರೇಶನ ಅರುಣನ ಕೂಡ ಕೆಲಸದಿಂದ ತೆಗ್ದಾಕಿದ್ದಾರೆ. ಏನು, ಕೆಲಸದಿಂದ ತೆಗ್ದಾಕಿದಾರ? ಅಯ್ಯೋ ದೇವ್ರೆ, ಈಗ ನಮ್ಮ ಪರಿಸ್ಥಿತಿ ಏನು? ಇರುವ ಆ ಚಿಕ್ಕ ಆಧಾರ ಕೂಡ ಹೊರಟೋಯ್ತೆ. ಹೌದಪ್ಪ, ಕಂಪನಿ ನಷ್ಟದಲ್ಲಿದೆ ಅಂತೆ. ಅದಕ್ಕೆ ಅರ್ಧ ಜನನ ತೆಗ್ದಾಕಿದ್ದಾರೆ. ಅದ್ರಲ್ಲಿ ನಾವು ಕೂಡ ಇದ್ದೀವಿ. ಈಗ ಹೊಸ ಕೆಲಸ ಹುಡುಕ್ಬೇಕು ಅಂದ್ರೆ ತುಂಬಾ ಕಷ್ಟಪ್ಪ. ಯಾರು ಕೆಲಸ ಕೊಡ್ತಾ ಇಲ್ಲ. ನನ್ ಬದುಕು ಯಾವಾಗ್ಲೂ ಹೀಗೇನಾ? ಕಷ್ಟಗಳ ಮೇಲೆ ಕಷ್ಟ ಬರ್ತಾ ಇದೆ. ಈಗ ಮನೆ ಹೇಗೆ ಕಳೆಯುತ್ತೆ? ನಾಳೆ ಅಡಿಗೆ ಮನೆಯಲ್ಲಿ ಅಕ್ಕಿ ಕೂಡ ಇಲ್ಲ. ಆ ಸಮಯದಲ್ಲಿ ಶಾರದಳ ಅಳು ನೋಡಿ ಸೊಸೆಯಂದಿರು Anamika, ಅವನಿ, ಅಂಜಲಿ ಅಲ್ಲಿಗೆ ಬರುತ್ತಾರೆ. ವಿಷಯವೆಲ್ಲ ಕೇಳಿಸ್ಕೋತಾರೆ. Anamika ಮುಂದಕ್ಕೆ ಬರ್ತಾಳೆ. ಅತ್ತೆ, ಸುಮ್ನೆ ಇರಿ. ಕಷ್ಟಗಳು ಮನುಷ್ಯನಿಗೆ ಅಲ್ವಾ ಬರೋದು? ನೀವೇನು ಭಯಪಡಬೇಡಿ, ಏನೋ ಒಂದು ದಾರಿ ಸಿಕ್ಕತ್ತೆ. ದಾರಿ ಸಿಕ್ಕೋದ? ಇರೋ ದಾರಿ ಎಲ್ಲ ಮುಚ್ಚೋಗಿದೆ Anamika. ನಿಂಗ್ ಗೊತ್ತಿಲ್ಲ, ಸಾಲದವರು ಮೈ ಮೇಲ್ ಬಿದ್ರೆ ಎಷ್ಟು ಅವಮಾನನೋ. ಅತ್ತೆ ಅಳಬೇಡಿ, ಮಾವಯ್ಯ ಇದ್ದಾರಲ್ಲ, ಏನೋ ಒಂದು ಆಲೋಚಿಸ್ತಾರೆ.
ಹೌದು ಅತ್ತೆ, ಹೀಗೆ ಅತ್ರೆ ನಮ್ಮ ಸಮಸ್ಯೆ ತೀರಲ್ವಲ್ಲ, ನಾವು ಆಲೋಚಿಸ್ಬೇಕು. ಆಲೋಚಿಸೋದಕ್ಕೇನಿದೆ ಅಮ್ಮ, ಇನ್ನು ನಮ್ ಕೈಯಲ್ಲಿ ಏನೂ ಇಲ್ಲ, ಇನ್ನು ಆ ದೇವ್ರೇ ದಿಕ್ಕು ನಮ್ಗೆ. ಆ ದಿನ ರಾತ್ರಿ ಎಲ್ಲರೂ ಹಸುವಿನಿಂದಿರುತ್ತಾರೆ. ಆ ರಾತ್ರಿ ಹಸುವಿನಿಂದ ಮಲಗಿಕೊಂಡ ಕುಟುಂಬದ ಪರಿಸ್ಥಿತಿ ನೋಡಿ ಮೂವರು ಸೊಸೆಯಂದಿರು ಸ್ರವಿಸಿ ಹೋಗುತ್ತಾರೆ. ಮಾರನೇ ದಿನ ಬೆಳಿಗ್ಗೆ Anamika, ಅವನಿ, ಅಂಜಲಿ ಅಡುಗೆ ಮನೆಯಲ್ಲಿ ರಹಸ್ಯವಾಗಿ ಮಾತಾಡ್ಕೋತಾ ಇರ್ತಾರೆ. ನೋಡಿದ್ರ ಅತ್ತೆ ಮಾವಯ್ಯ ಎಷ್ಟು ದುಃಖ ಪಡ್ತಾ ಇದ್ದಾರೆ, ನಮ್ಮ ಗಂಡಂದಿರು ಕೂಡ ನಿಸ್ಸಹಾಯಕಾಗಿದ್ದಾರೆ. ಈಗ ನಾವು ಹೀಗೆ ಕೈ ಕಟ್ಟಿ ಕೂತ್ರೆ ನಾಳೆ ನಮ್ಮ ಕುಟುಂಬ ರೋಡ್ ಮೇಲೆ ಬೀಳುತ್ತೆ. ನಿಜನೇ ಅಕ್ಕ, ಆದ್ರೆ ನಾವೇನ್ ಮಾಡಬಲ್ಲೆವು? ನಮ್ಮ ಹತ್ರ ಬಂಡವಾಳ ಹಾಕೋದಕ್ಕೆ ದುಡ್ಡಿಲ್ಲ, ನಮಗೆ ದೊಡ್ಡ ಓದು ಕೂಡ ಇಲ್ಲ. ಹೌದು ಅಕ್ಕ, ಆದ್ರೂ ನಾವು ಹೆಂಗಸರು ಹೊರಗೆ ಹೋಗಿ ಕೆಲ್ಸ ಮಾಡ್ಬೇಕು ಅಂದ್ರೆ ಈ ಊರಲ್ಲಿ ಜನಗಳು ಏನ್ ಅನ್ಕೋತಾರೆ ಏನೋ ಅಂತ ಭಯವಾಗ್ತಿದೆ. ಮಾವಯ್ಯ ಒಪ್ಕೋತಾರಾ? ಅಂಜಲಿ, ಜನ ಏನ್ ಅನ್ಕೋತಾರೆ ಅಂತ ಆಲೋಚಿಸಿದ್ರೆ ನಮ್ಮ ಹಸುವೆ ತೀರೋದಿಲ್ಲ. ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಹೊರಗೆ ಬರ್ಲೇಬೇಕು. ನನ್ನ ಹತ್ರ ಒಂದು ಆಲೋಚನೆ ಇದೆ. ಏನಕ್ಕ ಅದು? ನಾವು ಮೂವರು ಬಡ ಸೊಸೆಯರ business ಶುರು ಮಾಡೋಣ. ಬಿಸ್ನೆಸ್ಸಾ? ನಮ್ಮ ಹತ್ರ ಚಿಲ್ಲರೆ ಕಾಸು ಕೂಡ ಇಲ್ವಲ್ಲ ಅಕ್ಕ, ಹೇಗೆ ಶುರು ಮಾಡೋಣ? ದುಡ್ಡಿನಿಂದ ಮಾಡೋದು ವ್ಯಾಪಾರ ಅಲ್ಲ ಅಂಜಲಿ, ಬುದ್ಧಿವಂತಿಕೆಯಿಂದ ಕಷ್ಟದಿಂದ ಮಾಡೋದೇ ನಿಜವಾದ ವ್ಯಾಪಾರ. ನಮ್ಗೆ ಅಡಿಗೆ ಬರುತ್ತಲ್ಲ, ನಮ್ಮ ಕೈ ರುಚಿ ಚೆನ್ನಾಗಿರುತ್ತೆ ಅಂತ ಅತ್ತೆ ಯಾವಾಗ್ಲೂ ಮೆಚ್ಕೋತಾರಲ್ಲ. ನಾವು ಒಂದು ಚಿಕ್ಕ ಟಿಫಿನ್ ಸೆಂಟರ್ ಇಲ್ಲ ಕ್ಯಾಟರಿಂಗ್ ಅಂತದನ್ನು ಶುರು ಮಾಡೋಣ. ಟಿಫಿನ್ ಸೆಂಟರ್ ಅಂದ್ರೆ ಗಾಡಿ ಕೊಂಡ್ಕೋಬೇಕು, ಸಾಮಾನ್ ಕೊಂಡ್ಕೋಬೇಕು, ಅದಕ್ಕೆ ದುಡ್ಡು ಬೇಕಲ್ವಾ? ನಾವು ಗಾಡಿ ಕೊಂಡ್ಕೊಳ್ಳೋದು ಬೇಡ, ನಮ್ಮ ಮನೆ ಮುಂದಿರುವ ಖಾಲಿ ಸ್ಥಳದಲ್ಲೇ ಶುರು ಮಾಡೋಣ. ಮನೆಯಲ್ಲಿರುವ ಪಾತ್ರೆಗಳನ್ನೇ ಉಪಯೋಗಿಸೋಣ. ಸಾಮಾನಿಗಾಗಿ ನನ್ನ ಹತ್ರ ಎತ್ತಿಟ್ಟ ಹಳೆ ಬಂಗಾರದ ಬಳೆಗಳು ಕೂಡ ಇದೆ. ಅಕ್ಕ, ಇದು ವರ್ಕೌಟ್ ಆಗುತ್ತಾ? ನಾವು ಬಡವರು ಅಂತ ಎಲ್ರಿಗೂ ಗೊತ್ತು, ನಮ್ಮ ಹತ್ರ ಯಾರು ಕೊಂಡ್ಕೋತಾರೆ? ನಮ್ಮ ಬಡತನನೇ ನಮ್ಮ ಬಂಡವಾಳ ಅಂಜಲಿ. ನಾವು ಶುಭ್ರವಾಗಿ ರುಚಿಯಾಗಿ ಅಡಿಗೆ ಮಾಡಿಕೊಟ್ರೆ ಜನ ತಪ್ಪದೇ ಬರ್ತಾರೆ. ನಾವು ಕಷ್ಟಪಟ್ರೆ ಫಲಿತ ಅದರಿಂದಾಗಿ ಬರುತ್ತೆ. ನೀವು ನನ್ನ ಜೊತೆಯಾಗಿರ್ತೀರಾ? ನಾನಿರ್ತೀನಿ ಅಕ್ಕ. ನನ್ನ ಕುಟುಂಬಕ್ಕಾಗಿ ನಾನು ಎಷ್ಟಾದ್ರೂ ಕಷ್ಟಪಡ್ತೀನಿ. ನನಗೂ ಕೆಲ್ಸ ಅಂದ್ರೆ ಸೋಂಬೇರಿತನ ಹೊರತು ಈ ಪರಿಸ್ಥಿತಿ ನೋಡುತ್ತಾ ಇದ್ರೆ ಭಯವಾಗುತ್ತೆ. ಸರಿ ಅಕ್ಕ, ನಾನು ಕೂಡ ನಿಮ್ ಜೊತೆನೇ ಇರ್ತೀನಿ. ಏನ್ ಮಾಡ್ಬೇಕು ಹೇಳು? ಹಾಗೆ ಅಂದುಕೊಂಡು ಮೂವರು ಸಸ್ಯರು ಹಾಲ್ಗೆ ಬಂದು ಶಾರದಾ ಪ್ರಸಾದರ ಹತ್ರ ಮಾತನಾಡುತ್ತಾರೆ. ಅತ್ತೆ, ಮಾವಯ್ಯ, ನಾವು ಒಂದು ನಿರ್ಣಯ ತಗೊಂಡಿದ್ದೀವಿ. ಏನಮ್ಮ ಅದು? ಇಲ್ಲಿದ್ದು ಹಸುವೆಂದಿರೋದು ಬಿಟ್ಟು ತವ್ರ ಮನೆಗೆ ಹೊರಟೋಗ್ತೀರಾ? ಹೋಗಿ ಅಮ್ಮ, ಅಲ್ಲಾದ್ರೂ ಹೊಟ್ಟೆ ತುಂಬಾ ತಿಂತೀರಾ? ಇಲ್ಲ ಅತ್ತೆ, ಕಷ್ಟ ಬಂದಾಗ ಬಿಟ್ಟು ಹೋಗೋದು ಸೊಸೆಂದ್ರಲ್ಲ. ನಾವು ಮನೆನ ನಿಲ್ಲಿಸ್ಬೇಕು ಅಂದ್ಕೊಂಡಿದೀವಿ. ನಾವು ಒಂದು ವ್ಯಾಪಾರ ಮಾಡ್ಬೇಕು ಅಂದ್ಕೊಂಡಿದೀವಿ. ವ್ಯಾಪಾರನ? ನೀವಾ? ಮೊದಲೇ ನಮ್ಮ ಹತ್ರ ದುಡ್ಡಿಲ್ಲ, ಈಗ ವ್ಯಾಪಾರ ಅಂದ್ರೆ ಹೇಗೆ ತಾಯಿ?
ಮಾವಯ್ಯ, ನಾನು ನಮ್ಮ ಮನೆ ಮುಂದೆ ಟಿಫಿನ್ ಸೆಂಟರ್ ಇಡ್ಬೇಕು ಅಂದ್ಕೊಂಡಿದ್ದೀನಿ. ಮನೇಲಿರುವ ವಸ್ತುಗಳಿಂದಲೇ ಮಾಡ್ತೀವಿ, ನಮಗೆ ನಿಮ್ಮ ಅನುಮತಿ ಬೇಕು. ಇಷ್ಟರಲ್ಲಿ ರಮೇಶ್ ಅಲ್ಲಿಗೆ ಬರ್ತಾನೆ. ಏನು Anamika, ನೀವು ಟಿಫಿನ್ ಸೆಂಟರ್ ಇಡ್ತೀರಾ? ಊರಿನವ್ರು ಏನಂದ್ಕೋತಾರೆ? ಹೆಂಗಸರು ಹೊರಗೆ ನಿಂತ್ಕೊಂಡು ವ್ಯಾಪಾರ ಮಾಡೋದ? ನನಗಿಷ್ಟವಿಲ್ಲ. ಏನು ಅಂದ್ರೆ ಹಸುವೆಗೆ ಗಂಡಸು ಹೆಂಗಸು ಅಂತ ಭೇದವಿಲ್ಲ. ನಮ್ಮ ಸಾಲ ತಿರ್ಬೇಕು ಅಂದ್ರೆ, ಅತ್ತೆ ಮಾವ ಸಂತೋಷವಾಗಿರ್ಬೇಕು ಅಂದ್ರೆ ಇದೊಂದೇ ಮಾರ್ಗ. ದಯವಿಟ್ಟು ಅಡ್ಡ ಬರಬೇಡಿ. ರಮೇಶು, Anamika ಹೇಳಿದ್ದು ನಿಜಾನೇ ಕಣೋ. ಅವ್ರೇನೋ ಕಷ್ಟಪಟ್ಟು ನಮ್ಮನ್ನ ಆದರಿಸ್ತೀವಿ ಅಂತ ಇದ್ದಾರಲ್ಲ, ನಾವೇನಕ್ಕೆ ಬೇಡ ಅನ್ಬೇಕು ಹೇಳು? ಅಮ್ಮ Anamika, ನಿನ್ನಿಷ್ಟ, ನಡೆಸು, ಜಾಗೃತಿಯಾಗಿರು ತಾಯಿ. ಸರಿ ಅಮ್ಮ, ನಿನ್ನ ಧೈರ್ಯ ನನಗೆ ಹಿಡಿಸಿದೆ. ಆದ್ರೆ ಬಂಡವಾಳಕ್ಕಾಗಿ ಏನ್ ಮಾಡ್ತೀರಾ? ನನ್ನ ಹತ್ರ ಇರುವ ಹಳೆ ಬಂಗಾರದ ಬಳೆಗಳನ್ನು ಮಾರಿ ಸಾಮಾನು ತರ್ತೀನಿ ಮಾವಯ್ಯ. ಈ ದಿನದಿಂದಲೇ ಕೆಲಸ ಶುರು. ಹಾಗೆ ಹೇಳಿ Anamika ತನ್ನ ಹಳೆ ಬಂಗಾರದ ಬಳೆಗಳನ್ನು ಮಾರಿ ಬಂದ ದುಡ್ಡಿನಿಂದ ಅಕ್ಕಿ, ಬೇಳೆ, ಎಣ್ಣೆ ತರುತ್ತಾಳೆ. ಮನೆ ಮುಂದೆ ಒಂದು ಟೇಬಲ್ ಹಾಕಿ ಅಮ್ಮ ಕೈಯಿನ ಅಡುಗೆ, ಮೂವರು ಸೊಸೆಂದಿರ ಟಿಫಿನ್ ಸೆಂಟರ್ ಅಂತ ಬೋರ್ಡ್ ಇಡ್ತಾರೆ. ಮೊದಲ ದಿನದ ವ್ಯಾಪಾರ ಶುರುವಾಗುತ್ತದೆ. ಆ ದಿನ ಬೆಳಿಗ್ಗೆ ಟಿಫಿನ್ ಸೆಂಟರ್ ಹತ್ರ Anamika ದೋಸೆ ಹಾಕುತ್ತಾಳೆ. ಅವನಿ ಚಟ್ನಿ ಬಡಿಸುತ್ತಾಳೆ. ಅಂಜಲಿ ಪ್ಲೇಟ್ ತೊಳೆಯುತ್ತಾ ದುಡ್ಡು ತಗೋತಾ ಇರ್ತಾಳೆ. ಅಬ್ಬಾ, ಕಾಲ್ ಎಳಿತಾ ಇದೆ ಅಕ್ಕ. ಸಾಯಂಕಾಲಕ್ಕೆ ಲೆಕ್ಕ ನೋಡಿಕೊಂಡರೆ ಇಟ್ಟ ಬಂಡವಾಳದಲ್ಲಿ ಅರ್ಧ ಕೂಡ ಬಂದಿರಲಿಲ್ಲ. ಅಂಜಲಿ ನಿರಾಸೆ ಪಡುತ್ತಾಳೆ. ಆ ದಿನ ರಾತ್ರಿ ಮನೆಯೊಳಗೆ ಎಲ್ರೂ ಕೂತಿರ್ತಾರೆ. ಎಲ್ರಿಗೂ ದುಃಖ ಅನಿಸ್ತಾ ಇರುತ್ತೆ. ಅಕ್ಕ, ಬೆಳಿಗ್ಗೆ ಎಲ್ಲ ಕಷ್ಟಪಟ್ಟು ಬಂದ್ರೆ 400 ರೂಪಾಯಿ ಮಾತ್ರನೇ. ಹೀಗಾದ್ರೆ ನಾವು ಕೋಟೀಶ್ವರರು ಯಾವಾಗ ಆಗ್ತೀವಿ? ಸಾಲ ಯಾವಾಗ ತೀರುತ್ತೆ? ನನಗೆ ಸೊಂಟ ನೋವು ಬರ್ತಾ ಇದೆ, ನಾಳೆ ನಾನ್ ಬರಲ್ಲ. ಅಂಜಲಿ, ಒಂದು ದಿನದಲ್ಲೇ ಲಾಭ ಬರಲ್ಲ, ನಮಗೆ ಸಹನೆ ಇರ್ಬೇಕು. ಹೌದು ಅಂಜಲಿ, ಈ ದಿನ ಕಡಿಮೆ ಜನ ಬಂದಿದ್ದಾರೆ. ನಾಳೆ ನಮ್ಮ ರುಚಿ ಬಗ್ಗೆ ತಿಳಿದು ಇನ್ನೂ ಹೆಚ್ಚು ಜನ ಬರ್ತಾರೆ. ನಾವು ಕ್ವಾಲಿಟಿ ಕಡಿಮೆ ಮಾಡಬಾರ್ದು. ನಾಳೆ ಮೆನು ಬದಲಾಯಿಸೋಣ. ಕೇವಲ ಇಡ್ಲಿ ದೋಸೆ ಅಲ್ಲದೆ ಪೂರಿ ವಡೆ ಕೂಡ ಹಾಕೋಣ. ಅಮ್ಮ Anamika, ಸಾಮಾನ್ ಕೊಂಡ್ಕೊಳ್ಳೋದಕ್ಕೆ ದುಡ್ಡಿದ್ಯಾ? ಈ ದಿನ ಬಂದ ದುಡ್ಡಿನಿಂದ ನಾಳೆಗೆ ಸರಿ ಹೋಗುವಷ್ಟು ಸಾಮಾನು ಬರ್ತೈತೆ. ನಮ್ಮ ಆಸೆನ ಕಳ್ಕೋಬಾರ್ದು. ನಿಮ್ಮ ಕಷ್ಟ ನೋಡ್ತಾ ಇದ್ರೆ ದುಃಖ ಅನ್ಸುತ್ತೆ Anamika. ನಾವು ಗಂಡಸರಾಗಿ ಮನೇಲಿ ಕೂತಿದ್ದೀವಿ. ನೀವು ಮನೇಲಿ ಖಾಲಿಯಾಗಿರ್ಬೇಡಿ. ನಾಳೆ ಮಾರ್ಕೆಟ್ಗೆ ಹೋಗಿ ಚೌಕಾಸಿಯಲ್ಲಿ ತರಕಾರಿ ಎಲ್ಲಿ ಸಿಗುತ್ತೆ ಅಂತ ನೋಡ್ಕೊಂಡು ತಗೊಂಡ್ ಬನ್ನಿ. ಸುರೇಶ್, ಅರುಣ್, ನೀವು ಪ್ಲೇಟು ಎಲೆಗಳು ಕಡಿಮೆ ರೇಟಿನಲ್ಲಿ ತಂದ್ರೆ ನಮಗೆ ಖರ್ಚು ಕಡಿಮೆ ಆಗುತ್ತೆ. ತಪ್ಪದೇ ಹೊತ್ತಿಗೆ ನಾವು ಕೆಲಸ ಮಾಡ್ತೀವಿ. ಹಾಗೆ Anamika ಎಲ್ಲರನ್ನೂ ಪ್ರೋತ್ಸಾಹಿಸುತ್ತಾ ಮುಂದಕ್ಕೆ ನಡೆಸುತ್ತಾಳೆ. ಮಾರನೇ ದಿನ ರಮೇಶ್, ಸುರೇಶ್, ಅರುಣರು ಬೆಳಿಗ್ಗೆ ಮಾರ್ಕೆಟ್ಗೆ ಹೋಗಿ ತಾಜಾ ತರಕಾರಿ ಸಾಮಾನು ತರುತ್ತಾರೆ. Anamika, ಅವನಿ, ಅಂಜಲಿಯರು ಮತ್ತಷ್ಟು ಉತ್ಸಾಹದಿಂದ ಅಡುಗೆ ಶುರು ಮಾಡುತ್ತಾರೆ. ಒಂದು ವಾರದ ನಂತರ ಟಿಫಿನ್ ಸೆಂಟರ್ ಹತ್ರ ಜನ ರದ್ದಿಯಾಗಿರುತ್ತೆ. ಸ್ವಾಮಿ, ಇಲ್ ತಗೊಳ್ಳಿ ನಿಮ್ ಪೂರಿ. ಅಣೆಯ, ನಿಮ್ ದೋಸೆ ರೆಡಿ. ಅವನಿ, ಆ ಸಾಂಬಾರ್ ಪಾತ್ರೆ ಇಲ್ ಕೊಡು, ಜನ ಹೆಚ್ಚಾಗಿದ್ದಾರೆ. ನೋಡಿದ್ಯಾ ಅಂಜಲಿ, ನಿನ್ನ ಸೊಂಟದ ನೋವು ಮಾಯವಾದ ಹಾಗಿದೆ. ಎಷ್ಟು ಸ್ಪೀಡಾಗಿ ಕೆಲಸ ಮಾಡ್ತಿದ್ಯೋ.
ದುಡ್ಡು ಕಾಣಿಸ್ತಾ ಇದ್ರೆ ನೋವು ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲಕ್ಕ. ಈ ದಿನ ಗಲ್ಲಪೆಟ್ಟಿಗೆ ತುಂಬಿ ಹೋಗಿದೆ. ನಮ್ಮ ಕಷ್ಟ ಫಲಿಸಿದೆ. ನಮ್ಮ ಟಿಫಿನ್ ರುಚಿ ಊರೆಲ್ಲ ತಲುಪಿದೆ. ಇಷ್ಟರಲ್ಲಿ ಒಂದು ದೊಡ್ಡ ಕಾರು ಅಲ್ಲಿಗೆ ಬಂದು ನಿಲ್ಲುತ್ತದೆ. ಅದರೊಳಗಿಂದ ಒಬ್ಬ ವ್ಯಾಪಾರಿ ಬರುತ್ತಾನೆ. ಇಲ್ಲಿ ಮೂವರು ಸೊಸೆಂದರ ಟಿಫಿನ್ ಸೆಂಟರ್ ಅಂದ್ರೆ ಇದೇನಾ? ಹೌದು ರೀ, ಬನ್ನಿ, ಏನ್ ಬೇಕು? ನಾನು ತಿನ್ನೋದಕ್ಕೆ ಬಂದಿಲ್ಲಮ್ಮ. ನಮ್ಮ ಫ್ಯಾಕ್ಟರಿಯಲ್ಲಿ ದಿನವೂ 100 ಜನ ಕಾರ್ಮಿಕರಿಗೆ ಮಧ್ಯಾಹ್ನದ ಹೊತ್ತು ಊಟ ಬೇಕು. ನಿಮ್ಮ ಟಿಫಿನ್ ರುಚಿ ಚೆನ್ನಾಗಿದೆ ಅಂತ ಕೇಳಿದೀನಿ. ನೀವು ಊಟ ಕೂಡ ಸಪ್ಲೈ ಮಾಡ್ತೀರಾ? 100 ಜನನ ಅಂದ್ರೆ ದಿನಕ್ಕೆ 100 ಊಟಗಳು. ಹೌದಮ್ಮ, ಒಳ್ಳೆ ರೇಟೆ ಕೊಡ್ತೀನಿ. ಆದ್ರೆ ರುಚಿ ಶುಭ್ರತೆ ಹೀಗೆ ಇರ್ಬೇಕು. ನಾಳೆಯಿಂದನೇ ಕೆಲಸ ಶುರು ಮಾಡ್ತೀರಾ? ತಪ್ಪದೆ ಸಾರ್, ನಾವು ಮಾಡಿ ಕಳಿಸ್ತೀವಿ. ನಮ್ಮ ಮಾವಯ್ಯ ನಮ್ಮವರು ಬಂದು ನಿಮ್ ಜೊತೆ ಅಗ್ರಿಮೆಂಟ್ ಮಾತಾಡ್ತಾರೆ. ಸರಿ, ತಗೊಳ್ಳಿ ಅಡ್ವಾನ್ಸು 10,000 ರೂಪಾಯಿ. ನಾಳೆ ಮಧ್ಯಾಹ್ನಕ್ಕೆ ಊಟ ರೆಡಿಯಾಗಿರ್ಬೇಕು. ಹಾಗೆ ಹೇಳಿ ವ್ಯಾಪಾರವೆತ್ತ ಹೊರಟು ಹೋಗುತ್ತಾನೆ. ಅಂಜಲಿ 10,000 ರೂಪಾಯಿ ನೋಟನ್ನು ನೋಡಿ ಕೇಕೆ ಹಾಕುತ್ತಾಳೆ. ಅಕ್ಕ, 10,000, ಒಂದೇ ಸಲಕ್ಕೆ 10,000, ನಾವು ಗೆದ್ವಿ ಅಕ್ಕ. ನಿಜವಾಗಿ ಇದು ಅದ್ಭುತ. Anamika ಅಕ್ಕಳ ಐಡಿಯಾ ಸೂಪರ್. ಇದು ನಮ್ಮೆಲ್ಲರ ವಿಜಯ. ಬನ್ನಿ, ಈ ವಿಷಯ ಅತ್ತೆಗೆ ಹೇಳ್ಬೇಕು. ಹಾಗೆ ಆ ಮನೆಯೊಳಗೆ ಎಲ್ಲರೂ ಸಂತೋಷವಾಗಿರುತ್ತಾರೆ. ಶಾರದಳ ಕೈಯಲ್ಲಿ Anamika 10,000 ಕೊಡ್ತಾಳೆ. ಅಮ್ಮ, ನೀವೇ ನಮ್ಮನೆ ಮಹಾಲಕ್ಷ್ಮಿಯರು. ನಮ್ಮ ಕಷ್ಟನ ತೀರ್ಸೋದಕ್ಕೆ ಹುಟ್ಟಿದ್ದೀರಮ್ಮ ನೀವು. ನನ್ನ ಮಕ್ಕಳು ಮಾಡಲಾರ್ದ ಕೆಲಸ ನೀವು ಮಾಡಿದ್ದೀರಮ್ಮ. ನನಗೆ ಬಹಳ ಗರ್ವ ಅನ್ಸುತ್ತೆ. Anamika, ನಿನ್ನಿಂದಲೇ ಈ ದಿನ ನಮಗೆ ತಲೆ ಎತ್ತುವ ಧೈರ್ಯ ಬಂದಿದೆ. ಆ ವ್ಯಾಪಾರವೇತ್ತ ಕೌಂಟರ್ ಕೊಟ್ಟಿದ್ದಾರೆ. ಅದರಿಂದ ನಾವು 3 ಅಣ್ಣ ತಮ್ಮಂದಿರು ಊಟದ ಪ್ಯಾಕೆಟ್ ತಗೊಂಡೋಗಿ ಫ್ಯಾಕ್ಟ್ರಿಲಿ ಕೊಡ್ತೀವಿ. ಡೆಲಿವರಿ ಜವಾಬ್ದಾರಿ ನಮ್ದು. ಹೌದು, ಅಡಿಗೆ ಕೆಲಸ ನೀವು ನೋಡ್ಕೊಳ್ಳಿ, ಹೊರಗಿನ ಕೆಲಸ ನಾವು ನೋಡ್ಕೋತೀವಿ. ನಾವು ಮೂವರು ಸೊಸೆಂದರ business ಈಗ ನಮ್ಮ ಮೂವರು ಸೊಸೆಯರು ಅಂಡ್ ಸನ್ಸ್ ಆಗಿ ಹೋಗಿದೆ. ಆ ದಿನದಿಂದ ಅವರ ದೆಸೆ ತಿರುಗುತ್ತದೆ. ಬೆಳಿಗ್ಗೆ ಟಿಫಿನ್, ಮಧ್ಯಾಹ್ನ ಊಟಗಳು. ಮೂವರು ಸೊಸೆಂದರು ಅವಿಶ್ರಾಂತವಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತಾರೆ. ಅಂಜಲಿ ಸೋಂಬೇರಿತನ ಬಿಡುತ್ತಾಳೆ. ಅವನಿ ಬುದ್ಧಿವಂತಿಕೆಯಿಂದ ಸಾಮಾನು ಉಳಿತಾಯ ಮಾಡುವುದು, ಹೊಸ ಹೊಸ ಅಡಿಗೆ ಮಾಡುವುದು ಕಲ್ತ್ಕೋತಾಳೆ. Anamika ಎಲ್ಲರನ್ನು ಸೇರಿಸಿಕೊಂಡು ವ್ಯಾಪಾರ ವೃದ್ಧಿ ಮಾಡುತ್ತಾ ಹೋಗುತ್ತಾಳೆ. ಒಳ್ಳೆ ಲಾಭ ಬರಲಿಕ್ಕೆ ಶುರುವಾಗುತ್ತದೆ. ಕೆಲವು ತಿಂಗಳ ನಂತರ ಒಂದು ದಿನ ರಾತ್ರಿ, ಅಮ್ಮ Anamika, ನಾವು ಸಾಲವನ್ನೆಲ್ಲ ತೀರ್ಸಿದ್ದೀವಿ, ಇನ್ನು ನಮ್ ಕೈಯಲ್ಲಿ ದುಡ್ಡು ಮಿಕ್ಕಿದೆ. ಅತ್ತೆ, ನನ್ಗೊಂದು ಕೋರಿಕೆ ಇದೆ. ಏನಮ್ಮ ಅಂಜಲಿ, ಹೇಳು, ಏನಾದ್ರೂ ಕೊಂಡ್ಕೋತೀಯಾ? ಇಲ್ಲ ಅತ್ತೆ, ನಮ್ಮ business ಹೆಸರು ಬದಲಾಯಿಸ್ಬೇಕು. ಏನು ಅಂತ? ಶಾರದಳ ಸೊಸೆಂದ್ರು ಘಮಘಮ ಅಡಿಗೆ ಅಂತ ಇಡೋಣ. ಏಕಂದ್ರೆ ನಿಮ್ಮ ಆಶೀರ್ವಾದ ಇಲ್ದೇ ಇದ್ರೆ ನಾವ್ ಇಷ್ಟು ದೂರ ಬರ್ತಾನೆ ಇರ್ಲಿಲ್ಲ. ಹೌದು ಅತ್ತೆ, ಅಂಜಲಿ ಹೇಳಿದ್ದು ಕರೆಕ್ಟ್. ಬೇಡಮ್ಮ, ಹೆಸರಲ್ಲಿ ಏನಿದೆ, ನಿಮ್ಮ ಪ್ರೇಮವಿದ್ರೆ ಸಾಕು. ಇನ್ನೊಂದು ವಿಷಯ ಅತ್ತೆ, ನಮ್ಮ ಊರಲ್ಲಿ ಯಾರಾದ್ರೂ ಹಸುವೆ ಎಂದಿದ್ರೆ ಅವರಿಗೆ ನಮ್ಮ ಟಿಫಿನ್ ಸೆಂಟರ್ ಅಲ್ಲಿ ಉಚಿತವಾಗಿ ಅನ್ನ ಕೊಡೋಣ. ನಾವು ಪಟ್ಟ ಹಸುವೆಯ ಕಷ್ಟ ಇನ್ಯಾರು ಪಡಬಾರ್ದು. ಅದ್ಭುತವಾದ ಆಲೋಚನೆ Anamika. ಬಡತನದಿಂದ ಬಂದಿದ್ದೀವಿ, ಆದ್ದರಿಂದ ಬಡವರ ಹಸುವೆ ನಮಗೆ ಗೊತ್ತು. ಖಚಿತವಾಗಿ ಹಾಗೆ ಮಾಡೋಣ.
ಹಾಗೆ Anamika ಹೇಳಿದ ಹಾಗೆ ಅವರು ತಮ್ಮ ವ್ಯಾಪಾರದಲ್ಲಿ ಸ್ವಲ್ಪ ಲಾಭವನ್ನು ಬಡವರ ಹಸಿವೆ ತೀರಿಸಲಿಕ್ಕೆ ಎತ್ತಿಡುತ್ತಾರೆ. ಹಾಗೆ ಮೂವರು ಬಡ ಸೊಸೆಯರು ತಮ್ಮ ಕಷ್ಟದಿಂದ, ತಮ್ಮ ಬುದ್ಧಿವಂತಿಕೆಯಿಂದ, ಐಕ್ಯಮತ್ಯದಿಂದ ತಮ್ಮ ಕುಟುಂಬವನ್ನು ಕಷ್ಟದಿಂದ ಮೇಲೇರಿಸುತ್ತಾರೆ. ಮೂವರು ಬಡ ಸೊಸೆಯರ business ಊರೆಲ್ಲರಿಗೆ ಆದರ್ಶವಾಗಿ ನಿಲ್ಲುತ್ತದೆ. ಕಷ್ಟಗಳು ಬಂದಾಗ ಭಯಪಡದೆ, ದುಃಖ ಪಡುತ್ತಾ ಕಾಲವನ್ನು ವೃಥಾ ಮಾಡದೆ ಒಳ್ಳೆಯ ಆಲೋಚನೆ ಮಾಡಿ ಕುಟುಂಬವನ್ನು ಹಾದಿಗೆ ತರುವ ಯಾವುದಾದ್ರೂ ಉಪಾಯವೇನಾದ್ರೂ ಮಾಡಿದರೆ ಈ ಮೂವರು ಸೊಸೆಯರ ಹಾಗೆ ಯಾವ ಕುಟುಂಬವಾದರೂ ಆನಂದದಿಂದ ಸಂತೋಷದಿಂದ ಇರುತ್ತೆ ಅಂತ ಈ ಕಥೆಯಿಂದ ನಾವು ಈ ದಿನ ತಿಳಿದುಕೊಂಡಿದ್ದೀವಿ. ಇದು ಇಂದಿನ ಕಥೆ. ಮತ್ತೊಂದು ಆಸಕ್ತಿಕರ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ರಾಮಾಪುರದಲ್ಲಿ ಬಡತನಕ್ಕೆ ಮತ್ತೊಂದು ಹೆಸರು ಪ್ರಸಾದನ ಮನೆ. ಆ ಮನೆಯಲ್ಲಿ ಶಾರದಾ ಪ್ರಸಾದ್, ಅವರ ಮಗ ರಮೇಶ್, ಸೊಸೆ Anamika ಇರುತ್ತಾ ಇದ್ರು. Anamika ಬಡಮನೆಯ ಹುಡುಗಿಯಾದರೂ ಗುಣವಂತಳು. ಈ ಸಲ ಚಳಿಗಾಲ ಆ ಕುಟುಂಬಕ್ಕೆ ದೊಡ್ಡ ಪರೀಕ್ಷೆಯನ್ನೇ ಇಡುತ್ತದೆ. ಶಾರದಾ ಮನೆಯೊಳಗಿಂದ ಹೊರಗೆ ಬರ್ತಾಳೆ. ಅಮ್ಮ Anamika, ಈ ರಂಗೋಲಿ ಇಡೋದು ಬಿಟ್ಟು ಒಳಗಡೆ ಬಾ ತಾಯಿ, ಚಳಿ ರಾಕ್ಷಸಿ ಆಗಿದೆ, ಬೆರಳೆಲ್ಲ ಸೊಟ್ಟವಾಗಿ ಹೋಗುತ್ತೆ. ಪರವಾಗಿಲ್ಲ ಅತ್ತೆ, ಮನೆ ಮುಂದೆ ರಂಗೋಲಿ ಇಲ್ದೇ ಇದ್ರೆ ಲಕ್ಷ್ಮೀದೇವಿ ಬರಲ್ಲ ಅಂತೆ. ನಮಗೆ ದುಡ್ಡಿಲ್ಲದೆ ಇದ್ರು ಈ ರಂಗೋಲಿಯಿಂದ ಆ ಲಕ್ಷ್ಮಿ ಕರೆಯೋಣ. ಈ ಸಹನೆನೇ ನಮ್ಮನ್ನ ಬದುಕಿಸ್ತಾ ಇದೆ ಅಮ್ಮ. ರಮೇಶ್ ಎದ್ನ? ಎದ್ರು ಅತ್ತೆ, ಪಾಪ ರಾತ್ರಿ ಎಲ್ಲ ಚಳಿಗೆ ನಿದ್ರೆ ಹೋಗ್ಲಿಲ್ಲ. ನಮ್ಮ ಮನೆಯಲ್ಲಿ ಆ ಮೇಲಿನ ಹಂಚು ಒಡೆದು ಹೋಗಿದೆಯಲ್ಲ, ಗಾಳಿ ನೇರವಾಗಿ ಒಳಗಡೆಗೆ ಬರ್ತಾ ಇದೆ. ಇಷ್ಟರಲ್ಲಿ ಪ್ರಸಾದ್ ಕೆಮ್ಮುತ್ತಾ ಹೊರಗಡೆಗೆ ಬರುತ್ತಾನೆ. ಅಬ್ಬಾ, ಈ ಮನೆ ನಮ್ಮನ್ನ ಕಾಪಾಡಲ್ಲ ಶಾರದಾ. ಆ ಹಂಚಿನ ಸಂಧಿಯಿಂದ ಬರುವ ಚಳಿಗಾಳಿ ನನ್ನ ಮೂಳೆನ ಕೊರಿತಾ ಇದೆ. ಆಗಲೇ ರಮೇಶ್ ಒಳಗಡೆಯಿಂದ ಬರುತ್ತಾ, ಅಪ್ಪ, ಈ ದಿನ ನಾನು ಮೇಸ್ತ್ರಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ದುಡ್ಡು ಬಂದ್ರೆ ಆ ಹಂಚಿನ ಬದಲಾಯಿಸೋಣ. ಬೇಡ ಕಣೋ ರಮೇಶು, ಈಗ ನಮ್ಮ ಹತ್ರ ಇರೋ ದುಡ್ಡು ಊಟಕ್ಕೆ ಸರಿ ಹೋಗ್ತಾ ಇಲ್ಲ. ಆ ಹೆಂಚು ಮಾರಿಸ್ಬೇಕು ಅಂದ್ರೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಯಾವ್ದೊಂದು ರೀತಿಯಿಂದ ಈ ಚಳಿಗಾಲವನ್ನ ಕಳೆಯೋಣ. ಮಾವಯ್ಯ, ನಾನೊಂದು ಕೆಲ್ಸ ಹೇಳ್ತೀನಿ. ಈ ಮುರಿದು ಹೋದ ಹಂಚಿನ ಹತ್ರ ಹಳೆ ಬಟ್ಟೆನ ಅಡ್ಡವಾಗಿ ಕಟ್ತೀನಿ, ಸ್ವಲ್ಪ ಚಳಿ ಕಡಿಮೆ ಆಗುತ್ತೆ. ಅದು ತಾತ್ಕಾಲಿಕ ಅಮ್ಮ, ನಿಜಕ್ಕೂ ಈ ಮನೆ ಯಾವಾಗ ಬೀಳುತ್ತೋ ಅಂತ ಭಯವಾಗ್ತಾ ಇದೆ. ಆ ದಿನ ಸಾಯಂಕಾಲ ಒಂದು ಅಂದುಕೊಳ್ಳದ ಉಪದ್ರವ ಬರುತ್ತದೆ. ಅಕಾಲ ಮಳೆ ಶುರುವಾಗುತ್ತದೆ. ಗಾಳಿ ಮಳೆ ಭೀಭತ್ಸವನ್ನು ಸೃಷ್ಟಿಸುತ್ತದೆ. ಆ ಹಳೆ ಹಂಚಿನ ಮನೆ ಗಾಳಿಯನ್ನು ತಡಿಲಾರ್ದೆ ಹೋಗುತ್ತೆ. ಒಂದು ಕಡೆ ಇರುವ ಗೋಡೆ ಕುಸಿದು ಬೀಳುತ್ತದೆ. ಮೇಲ್ಛಾವಣಿ ಎಗರಿ ಹೋಗುತ್ತದೆ. ಶಾರದಾ, ಪ್ರಸಾದ್, ರಮೇಶ್, Anamika ಪಕ್ಕದಲ್ಲೇ ಇರುವ ಆಲದ ಮರದ ಕೆಳಗಡೆ ತಲೆಮರೆಸಿಕೊಳ್ಳುತ್ತಾರೆ. ಎಲ್ಲರೂ ಮಳೆಗೆ ನೆಂದು ಹೋಗಿ ನಡುಗ್ತಾ ಇರ್ತಾರೆ.
ದೇವರೇ, ನಮಗೆ ಯಾಕೆ ಈ ಶಿಕ್ಷೆ? ಇದ್ದ ಸ್ವಲ್ಪ ಗೂಡು ಕೂಡ ಹೊರಟೋಯ್ತು. ಈಗ ನನ್ನ ತಂದೆ ತಾಯಿ ಎಲ್ಲಿಡ್ಬೇಕು? ಅಳಬೇಡ ಮಗನೇ, ನಮ್ಮ ಪ್ರಾಣ ಇದೆಯಲ್ಲ, ಅದು ಸಾಕು ಎಂದು ಶಾರದಾ ರಮೇಶ್ನನ್ನು ಸಮಾಧಾನಿಸುತ್ತಾ ಇರ್ತಾಳೆ. ಆಗ ಪ್ರಸಾದ್, ಶಾರದಾ, ನನಗೂ ಉಸಿರಾಡ್ತಾ ಇಲ್ಲಮ್ಮ. ಈ ಚಳಿ, ಈ ಮಳೆ ನನ್ನ ಪ್ರಾಣನ ತೆಗೆಯೋ ಹಾಗಿದೆ. ಮಾವಯ್ಯ, ಅಧೈರ್ಯ ಪಡ್ಬೇಡಿ. ರಮೇಶ್ ಅವರೇ, ನೀವು ಹೀಗೆ ಅಳ್ತಾ ಇದ್ರೆ ಲಾಭವಿಲ್ಲ. ನಮ್ಮ ಹತ್ರ ದುಡ್ಡಿಲ್ಲ, ಆದ್ರಿಂದ ಮನೆ ಕಟ್ಟಲಾಗಿಲ್ಲ. ಆದ್ರೆ ನಮ್ಗೆ ಈ ದೊಡ್ಡ ಆಲದ ಮರ ಇದೆ ಅಲ್ವಾ? ಮರ ಇದ್ರೆ ಏನ್ ಲಾಭ Anamika? ಅದ್ರ ಕೆಳಗೆ ಒದ್ದೆಯಾಗಿ ಇದ್ದೀವಿ ಅಷ್ಟೇ ಅಲ್ವಾ? ಚಳಿಯಂತೂ ನಿಲ್ವಲ್ಲ. ಕೆಳಗಲ್ಲ ರಮೇಶ್ ಅವರೇ, ಮೇಲೆ. ನಾವು ಆಲದ ಮರದ ಕೊಂಬೆ ಮೇಲೆ ಮನೆ ಕಟ್ಕೊಳ್ಳೋಣ. ಮರದ ಕೊಂಬೆ ಮೇಲೆ ಮನೆನಾ? ಹೌದು, ಚಿಕ್ಕಂದಿನಲ್ಲಿ ನಮ್ಮಪ್ಪ ಕಾಡಿನಲ್ಲಿ ಮರಗಳ ಮೇಲೆ ಮಂಚ ಕಟ್ತಾ ಇದ್ರು. ಅಲ್ಲಿ ಹುಲಿಗಳು, ಜಂತುಗಳು ಎಲ್ಲರಿಂದ ರಕ್ಷಣೆ ಇರ್ತಾ ಇತ್ತು. ಹಾಗೆ ನಮಗೆ ಈ ಚಳಿಯಿಂದ ಮಳೆಯಿಂದ ರಕ್ಷಣೆ ಬೇಕು. ಬಿದ್ದು ಹೋದ ಮನೆಯ ಸಾಮಾನು, ರೀಪುಗಳು, ಹೆಂಚುಗಳು ಇದಾವಲ್ಲ, ಅದರಿಂದಲೇ ಮರದ ಮಧ್ಯದಲ್ಲಿ ಒಂದು ಮನೆ ಕಟ್ಟೋಣ. ಭೂಮರದ ಮಧ್ಯದಲ್ಲಿ ಬೆಚ್ಚಗಿರುತ್ತೆ, ಎಲೆಗಳ ರಕ್ಷಣೆನೂ ಇರುತ್ತೆ. ಅಮ್ಮ, ಅದೆಲ್ಲ ಸಾಧ್ಯವೇನಾ? ಪ್ರಯತ್ನಿಸಿದರೆ ಸಾಧ್ಯನೇ ಮಾವಯ್ಯ, ನಮಗೆ ಬೇರೆ ದಾರಿ ಇಲ್ಲ. ರಮೇಶ್ ಅವರೇ, ಎದ್ದೇಳಿ, ನಾವು ಈ ರಾತ್ರಿಗೆ ಕೆಲಸ ಶುರು ಮಾಡಬೇಕು. ಅನಾಮಿಕಳ ಮಾತುಗಳು ರಮೇಶ್ನಲ್ಲಿ ಹೊಸ ಶಕ್ತಿಯನ್ನು ತುಂಬುತ್ತದೆ. ಆ ರಾತ್ರಿ ಮಳೆ ನಿಂತ ನಂತರ ಅವರು ತಮ್ಮ ಕುಸಿದು ಹೋದ ಮನೆಯಿಂದ ಬಿದಿರು ಗೊಂಬೆಗಳು, ತಾಳೆ ಎಲೆಗಳು, ಹಳೆ ಮರದ ಚೆಕ್ಕೆಗಳನ್ನು ತರುತ್ತಾರೆ. ಆ ದೊಡ್ಡ ಆಲದ ಮರದ ಮಧ್ಯದಲ್ಲಿ ದೊಡ್ಡ ಒಂದು ಪ್ಲಾಟ್ಫಾರಂ ಕಟ್ಟಲಿಕ್ಕೆ ಶುರು ಮಾಡುತ್ತಾರೆ. ಇನ್ನು ಮಾರನೇ ದಿನ ಮರದ ಕೊಂಬೆಗಳ ಮಧ್ಯೆ ಒಂದು ಚಿಕ್ಕದಾದ ಗೂಡಿನಂತಹ ಮನೆ ತಯಾರಾಗುತ್ತದೆ. ಕೆಳಗಿನಿಂದ ಮೇಲೆ ಹೋಗಲಿಕ್ಕೆ ಒಂದು ಏಣಿ ಇಡುತ್ತಾರೆ. ಅದನ್ನು ನೋಡಿ ಊರಿನ ಜನ ಆಶ್ಚರ್ಯ ಹೋಗುತ್ತಾರೆ. ಅತ್ತೆ, ಮಾವಯ್ಯ, ನೆಮ್ಮದಿಯಾಗಿ ಮೇಲಕ್ಕೆ ಬನ್ನಿ. ಶಾರದಾ ಪ್ರಸಾದ್ ಏಣಿಯನ್ನು ಹತ್ತಿ ಮೇಲಕ್ಕೆ ಹೋಗುತ್ತಾರೆ. ಒಳಗಡೆಗೆ ರೂಮು ಚಿಕ್ಕದಾಗಿದ್ರೂ ಬೆಚ್ಚಗಿರುತ್ತದೆ. Anamika ನೆಲದ ಮೇಲೆ ಒಣ ಹುಲ್ಲನ್ನು ಹಾಸಿ ಅದರ ಮೇಲೆ ಬೆಡ್ಶೀಟ್ ಹಾಸುತ್ತಾಳೆ. ಸುತ್ತಲೂ ತಾಳೆ ಮರಗಳು, ಹಳೆ ಗೋಣಿ ಚೀಲದಿಂದ ಗೋಡೆಯನ್ನು ಕಟ್ಟುತ್ತಾಳೆ. ಪ್ರಸಾದ್ ಒಳಗಡೆಗೆ ಬರುತ್ತಲೇ, ಹಬ್ಬಾ, ಎಷ್ಟು ಬೆಚ್ಚಗಿದೆಯೋ, ಕೆಳಗಿರುವ ಚಳಿ ಕೂಡ ಇಲ್ಲ, ಗಾಳಿ ಕೂಡ ಇಲ್ಲ. Anamika, ನಿನ್ ತಲೆ ಬಹಳ ಬುದ್ಧಿವಂತೆ ಅಮ್ಮ, ರಾತ್ರಿಗೆ ರಾತ್ರಿ ನಮಗೆ ಗೂಡು ಕಲ್ಪಿಸಿದ್ಯಾ. ಇನ್ನು ಕೆಲ್ಸ ಇದೆ ರಮೇಶ್ ಅವರೇ, ಇದು ಕೇವಲ ತಲೆಮರೆಸಿಕೊಳ್ಳಲಿಕ್ಕೆ. ಅಡ್ಗೆ ಮಾಡ್ಬೇಕು, ತಿನ್ಬೇಕು. ನಾನು ಕೆಳಗೆ ಒಂದು ಚಿಕ್ಕ ಒಲೆ ಇಡ್ತೀನಿ, ಆದ್ರೆ ಹೊಗೆ ಮೇಲಕ್ಕೆ ಬಾರದ ಹಾಗೆ ನೋಡ್ಬೇಕು. Anamika ಕೆಳಕ್ಕಿಳಿದು ಮರದ ಬೇರುಗಳ ಮಧ್ಯೆ ಒಂದು ಚಿಕ್ಕ ಗುಂಡಿಯನ್ನು ತೋಡಿ ಅಲ್ಲಿ ಒಲೆ ಇಡುತ್ತಾಳೆ. ಒಂದು ಹಳೆಯ ಕಬ್ಬಿಣದ ಕೊಳವೆಯನ್ನು ಹೊಗೆ ಕೊಳವೆಯಾಗಿ ಮೇಲಿಡುತ್ತಾಳೆ. ಅದರಿಂದ ಹೊಗೆ ಹೆಚ್ಚಾಗಿ ಮೇಲಕ್ಕೆ ಬರುವುದಿಲ್ಲ, ಆದ್ರೆ ಬಿಸಿ ಮಾತ್ರ ಮೇಲಕ್ಕೆ ಹೋಗುತ್ತೆ. ಅದ್ಭುತ ಅಮ್ಮ, ಇಂಜಿನಿಯರ್ಸ್ ಕೂಡ ಇಷ್ಟು ಚೆನ್ನಾಗಿ ಆಲೋಚಿಸೋದಿಲ್ಲ. ಒಂದು 2 ದಿನದ ನಂತರ ಚಳಿ ಇನ್ನೂ ಹೆಚ್ಚಾಗುತ್ತದೆ. ಆದರೆ ಮರದ ಮನೆಯಲ್ಲಿರುವ ಪ್ರಸಾದ್ ಕುಟುಂಬಕ್ಕೆ ಯಾವ ಲೋಪವೂ ಇಲ್ಲ. ಆದರೆ ಅವರ ಸಮಸ್ಯೆ ಇನ್ನು ಬೇರೆ ರೀತಿಯಿಂದ ಬರುತ್ತದೆ.
Anamika, ಅಕ್ಕಿ ಆಗೋಗಿದೆ, ತರಕಾರಿ ಕೂಡ ಇಲ್ಲ, ರಮೇಶಂಗೆ ಕೆಲಸ ಸಿಗ್ತಾ ಇಲ್ಲ. ಈ ದಿನ ಏನ್ ತಿಂತೀವಿ? ನಮ್ಮ ಹತ್ರ ದುಡ್ಡಿಲ್ಲ ಅತ್ತೆ, ಆದ್ರೆ ನಮ್ಮ ಹತ್ರ ಪ್ರಕೃತಿ ಇದೆ ಅಲ್ಲ. ಈ ಮರದ ಸುತ್ತಲೂ ಬಹಳ ಸೀತಾಫಲದ ಮರಗಳಿವೆ, ಹಾಗೆ ಒಂದು ನುಗ್ಗೆ ಮರನೂ ಇದೆ. ನಾನು ಹೋಗಿ ಕಾಯಿ ಕೊಯ್ಕೊಂಡ್ಬರ್ತೀನಿ. Anamika, ಸೀತಾಫಲ ತಿಂದ್ರೆ ಶೀತವಾಗುತ್ತಲ್ಲ? ಹಸಿದು ತಿಂದ್ರೆ ಆಗತ್ತೆ, ಆದ್ರೆ ನಾನು ಅದರಿಂದ ಒಂದು ಅಡಿಗೆ ಮಾಡ್ತೀನಿ. ಸೀತಾಫಲದ ಗುಜ್ಜು ಬೆಲ್ಲ ಸೇರಿಸಿ ಒಂದು ಪಾಯಸ ಮಾಡ್ತೀನಿ, ಅದು ಬಿಸಿಯನ್ನು ತರುತ್ತದೆ. ಹಾಗೆ ನುಗ್ಗೆ ಸೊಪ್ಪಿನಿಂದ ಪಪ್ಪು ಮಾಡ್ತೀನಿ. Anamika ಹೋಗಿ ಸೀತಾಫಲಗಳು ನುಗ್ಗೆ ಸೊಪ್ಪನ್ನು ತರುತ್ತಾಳೆ. ಸೌದೆ ಒಲೆ ಮೇಲೆ ಅಡುಗೆ ಮಾಡುತ್ತಾಳೆ. ಆ ವಾಸನೆ ದಾರಿಯಲ್ಲಿ ಹೋಗುವವರಿಗೆ ತಗುಲುತ್ತದೆ. ಆ ದಾರಿಯಲ್ಲಿ ಹೋಗುತ್ತಾ ಇರುವ ಊರಿನ ಸರ್ಪಂಚ್ ಆ ವಾಸನೆಯನ್ನು ನೋಡಿ ನಿಲ್ಲುತ್ತಾನೆ. ಮರದ ಮೇಲೆ ಮನೆಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾನೆ.
ರಮೇಶ್, ಏನಿದು? ಮರದ ಮೇಲೆ ಮನೆ ಕಟ್ಟಿದೀಯಾ? ನೀನು ಒಳ್ಳೆ ಚೆನ್ನಾಗಿದೆ.
ನಮಸ್ಕಾರ ಸರ್ಪಂಚ್ ಅವರೇ, ನಮ್ಮ ಹಳೆ ಮನೆ ಕುಸಿದು ಹೋಗಿದೆ, ಅದಕ್ಕೆ Anamika ಆಲೋಚನೆಯಿಂದ ಹೀಗೆ ಮನೆ ಕಟ್ಟಿದೀವಿ.
ಓಹೋ, ತುಂಬಾ ಚೆನ್ನಾಗಿದೆ. ಇಷ್ಟಕ್ಕೂ ಆ ವಾಸನೆ ಏನು? ವಾಸನೆಗೆ ಬಾಯಲ್ಲಿ ನೀರ್ ಬರ್ತಾ ಇದೆ.
ಅದು ನುಗ್ಗೆ ಸೊಪ್ಪಿನ ಪಪ್ಪು, ಸೀತಾಫಲದ ಪಾಯಸ ಸರ್ಪಂಚ್ ಅವರೇ. ನಮ್ಮ ಅಡಿಗೆ ರುಚಿ ನೋಡ್ತೀರಾ?
ಹೋ, ತಪ್ಪದೆ.
Anamika ಒಂದು ಎಲೆಯಲ್ಲಿ ಬಡಿಸಿ ಕೊಡುತ್ತಾಳೆ. ಸರ್ಪಂಚ್ ಅದನ್ನು ತಿಂದು ಮೈಮರೆತು ಹೋಗುತ್ತಾನೆ.
ಅದ್ಭುತ ಅಮ್ಮ, 5 ಸ್ಟಾರ್ ಹೋಟೆಲ್ ಅಲ್ಲಿ ಕೂಡ ಇಷ್ಟು ರುಚಿಯಾಗಿರಲ್ಲ. Anamika, ನಿನ್ನ ಕೈಯಲ್ಲಿ ಅಮೃತವಿದೆ. ಈ ಚಳಿಯಲ್ಲಿ ಬಿಸಿ ಬಿಸಿ ಪಾಯಸ ತಿಂದ್ರೆ ಪ್ರಾಣ ಎದ್ದು ಬಂದ ಹಾಗಾಯ್ತು.
Thank you sarpanch ಅವರೇ.
ರಮೇಶ್, ನನಗೆ ಒಂದು ಆಲೋಚನೆ ಬಂದಿದೆ. ನಮ್ಮ ಊರಿನಲ್ಲಿ ಬಹಳ ಜನ ಪ್ರಯಾಸಿಗರು ಬರ್ತಾ ಇರ್ತಾರೆ, ಅವರಿಗೆ ಇಂತಹ ಬಿಸಿಯದ್ದು ಬೇಕಾಗುತ್ತೆ. ನೀನು ಈ ಮರದ ಮನೆಯನ್ನು ಒಂದು ಚಿಕ್ಕ ಹೋಟೆಲ್ ಆಗಿ ಬದಲಾಯಿಸ್ತೀಯಾ? ಟ್ರೀ ಹೌಸ್ ರೆಸ್ಟೋರೆಂಟ್ ಹಾಗೆ.
ರೆಸ್ಟೋರೆಂಟಾ? ನಮ್ಗ?
ಹೌದು, ಈ ಕಾನ್ಸೆಪ್ಟ್ ನಿಮ್ಮ ಅಡಿಗೆ ರುಚಿ ಎರಡು ಸೇರಿದರೆ ಸೂಪರ್ ಹಿಟ್ ಆಗುತ್ತೆ. ಬಂಡವಾಳಕ್ಕೆ ನಾನು ಸಹಾಯ ಮಾಡ್ತೀನಿ. ನಿಮಗೆ ದುಡ್ಡು ಬಂದ ಮೇಲೆ ನನಗೆ ಕೊಡಿ. ನೀವು ಕೇವಲ ಅಡಿಗೆ ಮಾಡಿ, ಲಾಭನೂ ನಿಮ್ದೇ. ನಿಜಾನ ಸರ್ಪಂಚ್ ಅವರೇ, ನಮ್ಮ ಕಷ್ಟಗಳು ತೀರುತ್ತಾ? ತಪ್ಪದೇ ಪ್ರಸಾದ್ ಅವರೇ, ನಿಮ್ಮ ಸೊಸೆಯ ಬುದ್ಧಿವಂತಿಕೆ ನಿಮ್ಮನ್ನು ರೋಡ್ ಮೇಲಿಂದ ಮರದ ಮೇಲೆ ಹತ್ತಿಸಿದೆ. ಈಗ ಮರದ ಮೇಲಿಂದ ಶಿಖರಾಗ್ರಕ್ಕೆ ಕರ್ಕೊಂಡು ಹೋಗುತ್ತೆ.
ಒಂದು ವಾರದ ನಂತರ Anamika ರಮೇಶರು ಸೇರಿ ಆ ಆಲದ ಮರದ ಮೇಲೆ ಒಂದು ಟ್ರೀ ಹೌಸ್ ಅನ್ನು ಏರ್ಪಾಟು ಮಾಡುತ್ತಾರೆ. ಆ ಮರ ಈಗ ಒಂದು ಚಿಕ್ಕ ಟ್ರೀ ಹೌಸ್ ಹೋಟೆಲ್ ಆಗಿ ಬದಲಾಗುತ್ತದೆ. ಕೆಳಗೆ ಬೋರ್ಡ್ ಕೂಡ ಇಡುತ್ತಾರೆ. Anamika ರಮೇಶ್ ಕಷ್ಟಪಟ್ಟು ಆ ಹೋಟೆಲ್ ಅನ್ನ ಅಂದವಾಗಿ ತಿದ್ದಿ ತೀಡುತ್ತಾರೆ. ಶಾರದಾ ಪ್ರಸಾದ್ ಕೂಡ ಸಹಾಯ ಮಾಡುತ್ತಾರೆ. ಮೆನುವಿನಲ್ಲಿ ನುಗ್ಗೆ ಸೊಪ್ಪಿನ ಪಪ್ಪು, ರಾಗಿ ಮುದ್ದೆ, ಸೀತಾಫಲದ ಪಾಯಸ, ಕೊರ್ರಲ ಅನ್ನ ಅಂತದ್ದು ಆರೋಗ್ಯಕರವಾದ ಅಡುಗೆಯನ್ನು ಮಾಡುತ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ಒಂದು ಕಾರು ಬಂದು ನಿಲ್ಲುತ್ತದೆ. ಅದರಲ್ಲಿಂದ ನಾಲ್ವರು ಪ್ರಯಾಸಿಗರು ಇಳಿಯುತ್ತಾರೆ.
ವಾವ್, ಟ್ರೀ ಹೌಸ್ ಎಷ್ಟು ಚೆನ್ನಾಗಿದೆಯೋ, ಮೇಲಕ್ಕೆ ಹೋಗಿ ತಿನ್ನೋಣವಾ? ಶೋರ್, ಚಳಿಯಲ್ಲಿ ಮೇಲೆ ಕುತ್ಕೊಂಡು ಬಿಸಿ ಬಿಸಿ ಊಟ ಮಾಡೋಣ, ಸೂಪರ್ ಎಕ್ಸ್ಪೀರಿಯನ್ಸ್.
ಅವರು ಏಣಿ ಹತ್ತಿ ಮೇಲಕ್ಕೆ ಬರುತ್ತಾರೆ. ಅಲ್ಲಿ Anamika ಶಾರದಾ ಬಡಿಸುತ್ತಾರೆ. ಪ್ರಸಾದ್ ಅವರನ್ನು ಮಾತನಾಡಿಸುತ್ತಾನೆ.
ಮೇಡಮ್, ಈ ಪಾಯಸ ಸಖತ್ತಾಗಿದೆ, ರೆಸಿಪಿ ಹೇಳ್ತೀರಾ?
ಇದು ನಮ್ಮ ಅಜ್ಜಿಯ ರೆಸಿಪಿ ಸರ್, ಸೀಕ್ರೆಟ್.
ರಮೇಶ್ ದುಡ್ಡನ್ನು ತೆಗೆದುಕೊಳ್ಳುತ್ತಾ, ಸರ್ ಎಲ್ಲ ಸರಿ 500 ರೂಪಾಯಿ ಆಯ್ತು, ತಗೊಳ್ಳಿ 1000, ಮಿಕ್ಕದ್ದು ಟಿಪ್ ಕೆಳಗೆ ಇಟ್ಕೊಳ್ಳಿ, ನಿಮ್ಮ ಸರ್ವಿಸ್ ಪ್ಲೇಸ್ ತುಂಬಾ ಚೆನ್ನಾಗಿದೆ
ಎಂದು ಹೇಳಿ ಅವರು ಹೊರಟು ಹೋಗುತ್ತಾರೆ. ರಮೇಶ್ ಆ 1000 ರೂಪಾಯಿಯನ್ನು ನೋಡಿ ಕಣ್ಣೀರು ಹಾಕುತ್ತಾನೆ.
Anamika, ನಾವು ದಿನಕ್ಕೆ 100 ರೂಪಾಯಿ ಸಂಪಾದಿಸಲಿಕ್ಕೆ ಎಷ್ಟೋ ಕಷ್ಟಪಡ್ತಾ ಇದ್ವಿ. ಈ ದಿನ ಒಂದು ಗಂಟೆಯಲ್ಲೇ 1000 ರೂಪಾಯಿ ಬಂತು. ಇದೆಲ್ಲ ನಿನ್ನಿಂದಲೇ.
ನನ್ನೊಬ್ಬಳಿಂದ ಅಲ್ಲ ರಮೇಶ್ ಅವರೇ, ಎಲ್ಲರ ಕಷ್ಟದಿಂದ ಇದು ಸಾಧ್ಯವಾಗಿದೆ. ಆ ದೇವರು ಒಂದು ದಾರಿಯನ್ನು ಮುಚ್ಚಿದರೆ ಇನ್ನೊಂದು ದಾರಿ ತೋರಿಸುತ್ತಾನಂತೆ. ನಮ್ಮ ಮನೆ ಕುಸಿದು ಹೋಗಿದ್ದು ನಮ್ಮ ಒಳ್ಳೆದಕ್ಕೆ, ಇಲ್ಲ ಅಂದ್ರೆ ಈ ಆಲೋಚನೆ ಬರ್ತಾನೆ ಇರ್ಲಿಲ್ಲ.
ಹೌದು ತಾಯಿ, ಬಡತನ ಶಾಪವಲ್ಲ, ಅದು ನಮ್ಮನ್ನು ಗಟ್ಟಿಯಾಗಿ ನಿಲ್ಲಿಸುವ ಪಾಠ. ನೀನು ಆ ಮಾತನ್ನ ನಿರೂಪಿಸಿದ್ಯಾ. ಈಗ ನಮಗೆ ಮನೆ ಇದೆ, ಕೆಲಸವಿದೆ, ನಾಲ್ವರಲ್ಲಿ ಗೌರವ ಕೂಡ ಇದೆ.
ಸ್ವಲ್ಪ ಕಾಲದ ನಂತರ ಆ ಮರದ ಮನೆ ವಿದ್ಯುತ್ ದೀಪಗಳಿಂದ ಬೆಳಗಿ ಹೋಗುತ್ತಾ ಇರುತ್ತದೆ. ಬಹಳ ಜನ ಅಲ್ಲಿಗೆ ಊಟ ಮಾಡಲಿಕ್ಕೆ ಕ್ಯೂ ಕಟ್ಟುತ್ತಾರೆ. ಆ ಚಳಿಗಾಲ ಅನಾಮಿಕಳ ಕುಟುಂಬಕ್ಕೆ ವಸಂತ ಕಾಲವಾಗಿ ಬದಲಾಗುತ್ತದೆ. ಅವರ ಮರದ ಮನೆ ಆ ಜೀವನವನ್ನೇ ಬದಲಾಯಿಸುತ್ತದೆ. ಬಡ ಸೊಸೆ Anamika ತನ್ನ ಬುದ್ಧಿವಂತಿಕೆಯಿಂದ, ಸಹನೆಯಿಂದ ಕುಟುಂಬವನ್ನು ನಿಲ್ಲಿಸುತ್ತಾಳೆ. ಸರ್ಪಂಚ್ ಅಲ್ಲಿಗೆ ಬರುತ್ತಾ,
ಏನಯ್ಯ ಪ್ರಸಾದ್ ಅವರೇ, business ಹೇಗಿದೆ? ತುಂಬಾ ಚೆನ್ನಾಗಿದೆ ಸರ್ಪಂಚ್ ಅವರೇ, ಎಲ್ಲ ನಿಮ್ಮ ದಯೆ ಅಲ್ವಾ. ಬರುವ ತಿಂಗಳಲ್ಲಿ ಕೆಳಗೆ ಒಂದು ಮಣ್ಣಿನ ಮನೆ ಕಟ್ತೀವಿ, ಆದ್ರೆ ಈ ಮರದ ಮನೆ ಮಾತ್ರ ಹಾಗೆ ಇಡ್ತೀವಿ. ಇದು ನಮಗೆ ದೇವಾಲಯದ ಹಾಗೆ.
ಆಗಲೇ Anamika ಅಲ್ಲಿಗೆ ಬಂದು ಸರ್ಪಂಚ್ ಅವರಿಗೆ ಸ್ವೀಟ್ ಅನ್ನು ಕೊಡ್ತಾಳೆ. ಸರ್ಪಂಚ್ ಅವರೇ, ಇದನ್ನು ತಗೊಳ್ಳಿ, ಸಂಕ್ರಾಂತಿ ಸ್ಪೆಷಲ್ ಅತ್ರಸ.
Thank you ಅಮ್ಮ, ನೀನು ಎಲ್ಲರಿಗೂ ಆದರ್ಶ.
ರಮೇಶ್ Anamika ಒಬ್ಬರನ್ನೊಬ್ಬರು ನೋಡಿಕೊಂಡು ನಗುತ್ತಾರೆ. ಅವರ ಕಣ್ಣಿನಲ್ಲಿ ತೃಪ್ತಿ, ಪ್ರೇಮ ಕಾಣಿಸುತ್ತದೆ. ರಮೇಶ್ ಅವರೇ, ಚಳಿ ಇನ್ನೂ ಇದೆ, ಮಾವ ಹಿಂಗೆ ಕಷಾಯ ಕೊಡ್ಬೇಕು.
ಕೊಡು Anamika, ನಿನ್ನ ಕೈಯಿಂದ ಏನ್ ಕೊಟ್ರು ಅಮೃತನೇ ಅಲ್ವಾ.
ಎಲ್ಲರೂ ಸಂತೋಷದಿಂದ ನಗುತ್ತಾರೆ. ಆ ಮರದ ಕೊಂಬೆಗಳು ಅವರನ್ನು ಆಶೀರ್ವದಿಸುವ ಹಾಗೆ ಗಾಳಿಗೆ ತೂಗುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.